ವಿಚಾರ ಏನಂತ ಹೇಳಿದ್ರೆ, ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟರವರೆಗೂ ಕೋಲಾರ ಮುಳಬಾಗಿಲು ಕ್ಷೇತ್ರದಲ್ಲಿ ಶಾಸಕರಾಗಿರ್ತಕ್ಕಂಥ ಜಿ ಕೊತ್ತೂರು ಮಂಜುನಾಥ್ ಅವರು ಆ ಮುಳಬಾಗಿಲು ಕ್ಷೇತ್ರದಲ್ಲಿ ನಕಲಿ ಸರ್ಟಿಫಿಕೇಟ್ ಪಡ್ಕೊಂಡು ಅವರು ಎಮ್ ಎಲ್ ಎ ಆಗ್ತಾರೆ. ಅಂದರೆ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ದಾಖಲಾತಿಗಳನ್ನು ಪಡ್ಕೊಂಡು ಅವ್ರ ಮೂಲ ದಾಖಲಾತಿಗಳಲ್ಲಿರ್ತಕ್ಕಂಥ ಸ್ಕೂಲ್ ಸರ್ಟಿಫಿಕೇಟಲ್ಲೆಲ್ಲ ಇರ್ತಕ್ಕಂಥದ್ದು ಎಲ್ಲ ಕಂಪ್ಲೀಟ್ ಆಗಿ ಅವರು ಬೈರಾಗಿ ಜಾತಿನ ಅಂತ ಇರೋದು. ಆಗ ಅವರು ಬುಡಗಜಂಗಮ ಅಂತ ಹೇಳಿ ಸರ್ಟಿಫಿಕೇಟ್ ಪಡ್ಕೊಂಡು ಇವತ್ತು ಅವರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೈದವರೆಗೂ ಎಮ್ ಎಲ್ ಎ ಆಗ್ತಾರೆ. ಅದಾದ ನಂತರ ಎಲ್ಲ ಈಗ ಹೇಳ್ದಂಗೆ ಎಲ್ಲ ಕೋರ್ಟುಗಳು ಆಯಿತು. ಏನೋ ನಮ್ಮ ಮುಳಬಾಗಿಲು ಇರ್ತಕ್ಕಂಥ ಕೋರ್ಟು, ಜಿಲ್ಲಾ court, high court, supreme court ಎಲ್ಲ ಕೋರ್ಟುಗಳೆಲ್ಲ ಮುಗ್ದೈತೆ. ಈಗ ಬಂದಿರತಕ್ಕಂಥದ್ದು ರಾಜ್ಯ ಸ ಒಂದು ಸರ್ಕಾರಕ್ಕೆ ಇವತ್ತು ಅಂಗಳಕ್ಕೆ ಬಂದು ನಿಂತೈತೆ ಸರ್. ಈಗ ಅಂಗಳದಲ್ಲಿ ಇವಾಗ ಬಂದು ನಿಂತಿರ್ತಕ್ಕಂಥದ್ದನ್ನ ಅದು ಈಗಾಗಲೇ ವಜಾಗೊಳಿಸಬೇಕಾಗ್ತದೆ, ಪನಿಷ್ಮೆಂಟ್ ಆಗಬೇಕು, ಪನಿಷ್ಮೆಂಟ್ ಆಗಬೇಕು. ವಜಾಗೊಳಿಸಿದ್ರೆ ಮಾತ್ರನೇ ಇವತ್ತಾಗ್ತೈತೆ. ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರಿಗೊಂದು ನಾನೊಬ್ಬ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಸಿ ಎಮ್ಮು, ನನ್ನಲ್ಲಿ ಸಂವಿಧಾನ ನಾನು ಉಳಿಸ್ತೀನಿ ಅಂತಕ್ಕಂಥ ಬಂದಿರತಕ್ಕಂಥದ್ದು. ನಿಜವಾಗ್ಲೂ ಅವರು ಒಬ್ಬ ಉತ್ತಮವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಅವರ ಸರ್ಕಾರ ಸಂವಿಧಾನ ಪರ ಇದ್ರೆ ಇವತ್ತು ಜಿ ಕೊತ್ತೂರು ಮಂಜುನಾಥ್ ಮೀಸಲು ಕ್ಷೇತ್ರದಲ್ಲಿ ಅನ್ಯಾಯ ಮಾಡಿ ಗೆದ್ದಿರ್ತಕ್ಕಂಥನ ವಜಾ ಮಾಡಿದ್ರೆ ಆವತ್ತು ನಿಮ್ಮ ಸರ್ಕಾರ ಇವತ್ತು ಈ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಹೆಗಲ ಮೇಲೆ ಹೊತ್ಕೊಂಡು ಓಡಾಡ್ತಾರೆ. ಇಲ್ಲಾಂದ್ರೆ ನಿಮ್ಮ ಇನ್ನು ನೆಕ್ಸ್ಟ್ ಬರೋ ಐದು ವರ್ಷದಲ್ಲಿ ನಿಮ್ಮ ಸರ್ಕಾರ ಪತನವಾಗಿರ್ತಕ್ಕಂಥದ್ದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು.
ಇವರೆಲ್ಲರೂ ಕೂಡ ಘನತೆ ಗೌರವ ಏನನ್ನ ಇದ್ರೆ ಇವರೆಲ್ಲ ನಾವು ನಾವು ಹೋರಾಟಗಾರರು ಇಲ್ಲಿ ಬಂದು ಮಾತಾಡೋದಲ್ಲ. ಇಲ್ಲಿ ಆಯಾ ಎಂ ಎಲ್ ಎಗಳು ಮಂತ್ರಿಗಳು ಹೋಗಿ ಸೆಷನ್ ಮಾತಾಡಬೇಕಾಗಿತ್ತು, ಅವ್ರು ಮಾತಾಡಲಿಲ್ಲ. ಯಾಕೆ ಮಾತಾಡಲಿಲ್ಲ? ಅವ್ರ ಬಕೆಟ್ ಸರ್, ಬಕೆಟ್. ಇವತ್ತು ಲಕ್ಷಾಂತರ ಜನಕ್ಕೆ ಮಕ್ಕಳಿಗೆ ಊಟ ಇಲ್ಲ ಸರ್. ಇವತ್ತು ಹಾಸ್ಪಿಟಲ್ ನೀವು ನೋಡ್ಬೇಕು, ನೀವು ಹಾಸ್ಪಿಟಲ್ ಫುಡ್ ಸರಿ ಕೊಡ್ತಾ ಇಲ್ಲ ಸರ್. ಇಲ್ಲಿ ಇದು ಯಾರು ಮಾತಾಡ್ತಾ ಇಲ್ಲ. ಅದೇನು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಿದ್ದಾರೆ ಗೊತ್ತಿಲ್ಲ ನಮಗೆ. ಸಮಾಜ ಕಲ್ಯಾಣ ನಿನ್ನೆ ನಾನು ಕಮಿಷನರ್ ಒಂದು ಮಾತಾಡಿದಾಗ ಹೇಳಿದೆ, ಸಮಾಜ ಕಲ್ಯಾಣ ಅಂದಿದ್ರೆ ನನ್ನ ಮನೆ, ನನ್ನ ಮಕ್ಕಳು ಬೆಳೆಯಂತ ಮನೆ, ನಮ್ಮ ಪೋಷಣೆ ಮಾಡೋಂಥ ಇಲಾಖೆ ಅಂತಿದ್ರೆ ಇವತ್ತು ನಿಮಗೆ ಕಮಿಷನ್ ಕೊಡೋ ಇಲಾಖೆ ಆಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ಇವತ್ತು ಎಲ್ಲಾ ಎಂ ಎಲ್ ಎ ನಮ್ಮ ಪರವಾಗಿ ಇರ್ಬೇಕಾಯ್ತು, ಇಲ್ಲ. ಕಾನೂನನ್ನು ಇದೆ ಸರ್. ಶಾಸಕಾಂಗ ಕೆಲಸ ಮಾಡಿಲ್ಲ ಸರ್, ಕಾರ್ಯಾಂಗ ಮಾಡ್ತದೆ, ಕಾರ್ಯಾಂಗ ಮಾಡಿದ್ರೆ ನ್ಯಾಯಾಂಗ ಮಾಡ್ತದೆ. ಆ ನ್ಯಾಯಾಂಗದ ಮೇಲೆ ಬಹಳ ರೂಲ್ ನಂಬರ್ ನೂರ ಮೂವತ್ತೆರಡು ಹಾಕ್ತಿರೋದೇ ಇವ್ರನ್ನ ಬಟ್ ಬಡಿಯೋಕೆ. ಇವತ್ತು ಆ ಕೆಲಸ ಆಗ್ತದೆ. ಜಾತಿ ಕದ್ದವ್ರು ಜಾಸ್ತಿ ಬರ್ತಾ ಇದ್ದಾರೆ. ಕೊತ್ತೂರು ಮಂದಿ ಜೊತೆ ಹಾಕೊಂಡು ಕೈ ಮೇಲೆ ಕೈ ಹಾಕೊಂಡು ಹೋಗ್ತೀಯ ಅಂದ್ರೆ ನಿಮ್ಗಿಂತ ನಾಮರ್ಥ ಎಂ ಎಲ್ ಎಗಳು ಮಂತ್ರಿಗಳು ಬೇರೆ ಇಲ್ಲ.
ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಬಬ್ಬೆ ಹೊಡೆಕೊಡುದು. ಪ್ಯಾಕೇಜ್ ಗುಂಪುಗಳಾಗ್ಬಿಟ್ಟಿವೆ. ಪ್ಯಾಕೇಜ್ ಗುಂಪುಗಳು ಪ್ಯಾಕೇಜ್ ಗುಂಪುಗಳು ಮಾಡೋದು, ಅವರು ಕಾಂಗ್ರೆಸ್ ವೋಟ್ ಹಾಕಿ ಅಂತ ಹೇಳೋದು.
ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಿಸರ್ವೇಷನ್ಸ್ ಮೂವತ್ತು ಜನ ಎಂ ಎಲ್ ಎಗಳಿದೆ ಸರ್. ಇವತ್ತು ಈ ಮೂವತ್ತು ಜನ ಎಂ ಎಲ್ ಎಗಳು ಇವತ್ತು ನಾವು ಏನು ಇವತ್ತು ಈ ಬೈರಾಗಿ ಜಾತಿಗೆ ಸೇರ್ತಕ್ಕಂಥ ಫೇಕ್ ಸರ್ಟಿಫಿಕೇಟ್ ತಗೊಂಡು ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ವಿಚಾರದಲ್ಲಿ ಈ ಮೂವತ್ತು ಜನ ಎಂ ಎಲ್ ಎಗಳು ವಿರುದ್ಧವಾಗಿ ನಾವು ಧಿಕ್ಕಾರ ಆಗ್ತಾ ಇದ್ದೀವಿ ಸರ್. ಇವತ್ತು ನಮ್ಮ ಪರವಾಗಿ ಮೂವತ್ತು ಜನ ಎಂ ಎಲ್ ಎಗಳು ಇವತ್ತು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅವರು ಸ್ವಾರ್ಥಕ್ಕಾಗಿ ಬೆಳೆದಿರ್ತಕ್ಕಂಥ ಎಂ ಎಲ್ ಎಗಳು ಅಂತ ಹೇಳಿ ಇವತ್ತು ನಾವು ಸಾಬೀತು ಮಾಡ್ತಾ ಇದ್ದೀವಿ.